Kithhhakbitta.
ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 40 ವ್ಲಾಗ್. ಇವತ್ತು ಏನಪ್ಪಾ ಅಂದ್ರೆ,
ಏಯ್, ನಾನೇ ಇದ್ದಿದ್ದೀನಿ, ನನ್ನ ಮಗನ ಇನ್ನೂ ಬಿದ್ದಿದ್ಯಾ? ಹೊಡೆದಿರೋ ಕ್ವಾರ್ಟರ್ ನೋಡಿ ಎಣ ಬಿದ್ದಂಗ್ ಬಿದ್ದಂತ ತಡಿಯಾ ನನ್ನ ಮಗ.
ನನಗೆ ಬೆಳಗಾದ್ರೂ ನಮ್ಮನೆ ಬೆಕ್ಕಿಗೆ ಮಾತ್ರ ಬೆಳಗಾಗೋದೇ ಇಲ್ಲ. ಅದು ಯಾವಾಗ ನೋಡಿದ್ರು ಮಲ್ಕಂಡೇ ಇರ್ತತೆ.
ಕಾಯಿಲೆ ಗೀಲೆ ಇದೆಯಾ? ಏನು?
ಹುಚ್ಚ ನನ್ಗೆ.
ಇದೆಲ್ಲ ನೋಡ್ಕೊಂಡು ಅಲ್ಲಿಂದ ಸೀದಾ ನಾನು ಪೇಟೆ ಕಡೆ ಹೋದೆ. ಪೇಟೆಯಲ್ಲಿ ಚೂರು ಕೆಲಸ ಇತ್ತು ಅಂತ ಅಲ್ಲಿ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ವಾಪಸ್ಸು ಮನೆ ಕಡೆ ಬಂದೆ.
ಕಿತ್ತಾಕ್ಬಿಟ್ಟೆ.
ಪಕ್ಕಾ ಪಕ್ಕ ಹೇಳಲೇ ಮಚ್ಚ? ಪಕ್ಕನಾ? ನೀ ಕರೆಕ್ಟ್ ಹೇಳಲೇ, ನೋಡಲೇ. ಕಾಣ್ತಾ ಇಲ್ಲಲ್ಲೋ ಇದ್ರದ್ದು. ಇಲ್ಲ ಇಲ್ಲ.